ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ ನಾರಾಯಣಂ ಭಜೆ ನಾರಾಯಣಂ ಲಕ್ಷ್ಮೀನಾರಾಯಣಂ ಭಜೆ ನಾರಾಯಣಂ.
ಅಮ್ಮ, ನೀವು ಯಾವ ಊರಿನಿಂದ ಬಂದಿದ್ದೀರಾ? ನಿಮ್ಮ ಹೆಸರು?
ನಮ್ಮ ಹೆಸರು ಮುನಿಲಕ್ಷ್ಮಮ್ಮ.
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 ಮುನಿಲಕ್ಷ್ಮಮ್ಮ. ಈಗ ತಾತಯ್ಯನವ್ರ ದರ್ಶನ ಪಡೆದ್ರ? ಈಗ ಈ ತಂಡದಲ್ಲಿ ಆಡ್ತಾ ಇದ್ರೆ ನಿಮ್ಗೆ ಯಾವ ತರ ಅನಿಸುತ್ತೆ?
ಖುಷಿ ಆಗ್ತಾ ಇದೆ.
ಖುಷಿ ಆಗ್ತಾ ಇದೆಯಾ? ಯಾವಾಗ ಆಡಿದೀರಾ?
ಹೋದ ವರ್ಷ.
ಹೋದ ವರ್ಷ. ಹೋದ ವರ್ಷ ಬಿಟ್ರೆ ಎಲ್ಲಿ ಆಡಿಲ್ವಾ ನಮ್ಮೂರಲ್ಲಿ?
ಆಡಿದೆ.
ಆಡಿದ್ದೀರಾ?
ಒಂದ್ ಸತಿ.
ಒಂದ್ ಸತಿ. ಒಂದ್ ಸತಿ ದೇವಸ್ಥಾನಕ್ಕೆ ಹೋಗಿದ್ರಾ? ಎಲ್ಲಿ?
ಮರವತ್ತೂರು. ಮರವತ್ತೂರು.
ಎಲ್ಲಿ?
ಮರವತ್ತೂರು.
ಅರವತ್ತೂರ್ಗೆ ಹೋಗಿದ್ರಾ? ಹೇಗೆ ಅನಿಸ್ತು?
ಅದು ತುಂಬಾ ಖುಷಿ ಆಯ್ತು.
ಒಂದ್ ಸತಿ.
ನಾಳೆ ಹಾಕೊಂಡು ಹೋಗಿದ್ದೆ.
ನಾಳೆ ಆಯ್ತು. ತುಂಬಾ ಖುಷಿ ಆಯ್ತಾ? ಈಗ ಕೈವಾರ ತಾತ ಈ ಕ್ಷೇತ್ರಕ್ಕೆ ಬಂದಿದ್ದೀರಾ, ದರ್ಶನ ಮಾಡಿದ್ದೀರಾ, ಅನ್ನಪ್ರಸಾದ ಮಾಡಿದ್ರ? ಅನ್ನಪ್ರಸಾದ ಮಾಡಿಲ್ವಾ? ಮಾಡಿಲ್ಲ.
ಮಾಡಿದ್ ಸರ್.
ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು.
ತುಂಬಾ ಚೆನ್ನಾಗಿದೆ. ಈಗ ಎಲ್ಲರೂ ತಂಡಗಳು ಅವ್ರವ್ರ ಊರಲ್ಲಿಂದ ಬಂದಿದ್ದಾರೆ. ನಿಮ್ಗೆ ಯಾವ ತರ ಅನಿಸುತ್ತೆ ಇಲ್ಲಿ ಬಂದು ಆಡೋದಕ್ಕೆ ಭಕ್ತಿಯಿಂದ?
ನನ್ ಜೊತೆ ಬಂದಿರ್ತಾರಲ್ಲ ಅವ್ರು ಏನಂತಾರೋ, ಆಡಕ್ ಹೋದ್ರೆ ಅವ್ರ ಊರಲ್ಲೆಲ್ಲ ಹೇಳ್ಕೊಂತಾರೇನೋ ಅಂತೆಲ್ಲ ಬೇಜಾರಾಗುತ್ತೆ. ಆದ್ರೂ ಆಗ್ಲಿ ಅಂದ್ಬಿಟ್ಟೆ, ಆಡ್ಬಿಟ್ಟೆ.
ಏನು ಅನ್ಕೊಂತಾರ ಅನ್ನೋದ್ರ ಬಗ್ಗೆ ನೀವ್ ಯಾಕೆ ಯೋಚನೆ ಮಾಡ್ತೀರಾ? ದೇವರ ತಾತಯ್ಯನವರ ಅವರ ಸ್ಥಾನದಲ್ಲಿ ಆಡ್ತಾ ಇದ್ದೀರಾ. ಭಕ್ತಿ ಭಕ್ತಿ ಇದು. ಸಿನಿಮಾಗಳಲ್ಲಿ ಆಡ್ತಾರಲ್ಲ, ಆ ರೀತಿ ಆಡ್ತಾರಲ್ಲ, ಭಕ್ತಿ ಪೂರ್ವಕವಾಗಿ ದೇವರ ಹಾಡಾಡ್ಕೊಂಡು ಭಕ್ತಿ ಪೂರ್ವಕವಾಗಿ ದೇವರ ಸಮರ್ಪಣೆ ಮಾಡ್ತಾ ಇದೀರಾ. ಒಂದು ಕೈವಾರ ತಾತ ಸಮರ್ಪಣೆ ಮಾಡ್ತಾ ಇದ್ದೀರಾ. ನೀವು ಯಾಕಂದ್ರೆ ನೀವು ಹೇಳ್ಬೇಕಲ್ಲ, ನಾವು ಕೈವಾರ ತಾತಯ್ಯನವರಿಗೆ ಸಮರ್ಪಣೆ ಮಾಡ್ತಾ ಇರೋದು ನನ್ನ ಈ ರೀತಿ ಈ ಸಂಪ್ರದಾಯ ನಮ್ಮ ಹಿಂದುತ್ವದಲ್ಲಿದೆ, ಹಿಂದೂ ಸಂಪ್ರದಾಯದಲ್ಲಿದೆ. ಯಾಕೆ ಈ ತರ ನೀವು ಮಾತಾಡ್ಕೊಂತೀರ ಅಂತ ಹೇಳಿದ್ರ? ನೀವು ಆಡೋದು ಹೇಳಿದ್ರ ಅವ್ರಿಗೆ?
ಹೇಳ್ತೀನಿ, ಅವ್ರು ಆಡಲ್ಲ.
ಏನ್ ಹೇಳಿದ್ರು ಅವರು?
ಅವ್ರು ಆಡಲ್ಲ.
ಆಡಲ್ಲ ಅಂತ ಹೇಳಿದ್ರ. ಅವ್ರು ಆಡಲ್ಲ ಅಂತ ಪರವಾಗಿಲ್ಲ. ನಿಮ್ಗೆ ಒಳ್ಳೆ ಆರೋಗ್ಯ ಸಿಗುತ್ತೆ, ಅವ್ರ ಜೊತೆ ಒಂದು ಒಳ್ಳೆ ಎನರ್ಜಿ ಸಿಗುತ್ತೆ, ತಾತಯ್ಯನವರ ಭಕ್ತಿನೂ ಸಿಗುತ್ತೆ ನಿಮಗೆ. ಎಲ್ಲರಿಗೂ ಕೊಡ್ತಾ ಇರ್ತೀರ ಈಗಿನ ಮಕ್ಕಳಿಗೆ ಆಡೋದ್ರಿಂದ ಆಗ್ಲಿ, ದೇವ್ರ ದರ್ಶನ ಮಾಡೋದ್ರಾಗ್ಲಿ ಭಕ್ತಿ.
ಆಡೋದಂದ್ರೆ ತುಂಬಾ ಇಷ್ಟ ಸರ್ ನಂಗೆ.
ಓಕೆ.
ಡ್ಯಾನ್ಸ್ ಕೂಡ ಮಾಡ್ತೀನಿ.
ನಿಮ್ಮ ಹೆಸರು ಹೇಳಿದ್ರು.